i uh -huh. <laughs> oh Oh no

जय मंगल जय नह पार्वती पते शिव हर हर महादेव राज ಪ್ರಥಮಂ ಪ್ರಥಮ ಶ್ರೋತ್ರಿಯಬ್ರಹ್ಮನಿಷ್ಠ ಶ್ರೀಮದ್ ಆಧಗದ್ಗುರು ಶ್ರೀ ಮಹಾಸ್ವಾಮಿನಾಂ ಅನಂತಾನಂತ ಕೋಟಿ ಸಿಧಲಿಂಗೇಶ್ವರಮಹಸ್ಮೀನ ಪಾದದಾರದ ಮಮ್ಮ ಅನಂಥೋಟಿರ್ಘದಂತ ಸಾಾಂಗ ಪ್ರಣಮನ್ ಪ್ರಣ್ಯ ತತ್ಸ್ವ ಅಸ್ಮಕಂ ಉದ್ಧಾರಕರ್ತೃಣ ಶ್ರೋತ್ರೀಯಬ್ರಹ್ಮನಿಷ್ಠ ವಿದ್ಯವಾಚಸ್ಪತಿ ಡಾಕ್ಟರ್ ದುಂಡೇಶ್ವರ ಮಹಾಸ್ವಾಮಿನಾಂ ಅಪಿ ದುಂಡೇಶ್ವರಮಹಸ್ವಾಂ ಪಾದಾರವಿಂದೋ ಮಮ್ಮ ಅನಂಥೋಟಿರ್ಘದಂಡಷ್ಟಾಂಗ ಪ್ರಣಾಮ ಸಮರ್ಪಿತ್ अत्र आगतेषु सर्वेषु हृदयेषु अलुप्त प्रकाशमानः सच्चिदानंद गण परिपूर्ण परब्रह्म स्वरूपाय अपि अभिवंदे मम सेवा प्रारंभ करोमि मम नाम भुवनेश्वरी हिरेमर मम ग्रामस्य नाम नंदेश्वरः अहम श्रीमठस्य कड़पट्टी पाठशालायां पाठयामि अद्यतन मग सेवा करोमि करा नंदेश्वर मठे पाठयामि संस्कृतः पाठः आवश्यकः वा आवश्यकः वा मास्तु वा आवश्यकम् आवश्यकः किमर्थम् आवश्यकम् ಜ್ಞಾನಾರ್ಥಂ ಅವಶ್ಯಕ ಬಹು ಉತ್ತಮ ಭಾಷಾ ಭಾಷಾ ಶುದ್ಧಾರ್ಥ ಅವಶ್ಯಕಂ ಸಂಸ್ಕೃತ ಕಲಿಯುವುದರಿಂದ ಬರೀ ಜ್ಞಾನ ಹೆಚ್ಚಾಗುದಿಲ್ರಿ ನಮ್ಮ ಭಾಷೆ ಬಹಳಷ್ಟು ಸೂಕ್ಷ್ಮ ಆಗ್ತೈತ್ರಿ ಸೂಕ್ಷ್ಮ ಅಂತಂದ್ರ ಸಂಸ್ಕೃತದೊಳಗ ಯಾವುದೇ ರೀತಿಯಾಗಿರ್ತಕ್ಕಂಥ ಬಯ ಬಯಗುಳಗಳಾಗ್ಲಿ ಒಬ್ಬರನ್ನ ನಿಂದಿಸಿ ಮಾತನಾಡುವುದಾಗ್ಲಿ ನಾವು ಎಲ್ಲಿ ಇಲ್ಲಿ ಕಾಣಂಗಿಲ್ರಿ ಅಷ್ಟು ಸೂಕ್ಷ್ಮವಾಗಿರ್ತಕ್ಕಂಥ ಭಾಷೆ ಆಗೈತ್ರಿ ಅದಕ್ಕಾಗಿದ ಕೇವಲ ಜ್ಞಾನ ವೃದ್ಧಿಗಾಗಿ ಅಲ್ಲ ನಮ್ಮನ್ನ ನಾವು ವೃದ್ಧಿಸಿಕೊಳ್ಳು ಇದೇನಾಗ ಸಹಾಯ ಆಗಿದೆ ಇದು ಕೇವಲ ಜ್ಞಾನವನ್ನ ವೃದ್ಧಿಸಿಕೊಳ್ಳ ಮಾತ್ರ ಉಪಯೋಗವಾಗ್ಲಾರ್ದೆ ನಮ್ಮನ್ನ ನಾವು ಯಾವ ರೀತಿ ಅಭಿವೃದ್ಧಿಯನ್ನ ಪಡಿಸಿಕೊಳ್ಳಬೇಕು ಅನ್ನುವುದಕ್ಕೂ ಕೂಡ ಈ ಸಂಸ್ಕೃತ ಭಾಷೆ ಉಪಯೋಗವಾಗುತ್ತದೆ ಈಗ ಸರ್ವೇ ಇದಾನಿ ಗಚ್ಚತಿ ಪಠತಿ ಇತಿ ಜ್ಞಾತವಂತಹ ನಾವೀಗ್ರಿ ಹೋಗುತ್ತಾನೆ ಹೋಗುತ್ತಾಳೆ ಹೋಗುತ್ತದೆ ಅನ್ನೋದನ್ನ ಎಲ್ಲರೂ ಕಲಿತಿದ್ದೇವೆ ಬರೀ ಹೋಗ್ತಾನಕ್ಕ ಹೋಗಿ ಅನ್ರಿ ಅವನ್ ಕಾರ್ಯವನ್ನ ಮುಗಿಸ್ಯಾನ ಅದನ್ನ ನಾವು ಯಾವ ರೀತಿ ಹೇಳ್ಬೇಕು ಅನ್ನೋದನ್ನ ನಾವ್ ಇವತ್ ತಿಳ್ಕೊಣ ಸುನಿಲ್ ಮಹೋದಯ್ कोई आगे चल भागने से तो मना मना होगा तो जा ले मुशीदा है मुशीदा चलो यूँ कौन सा बात कर रहा है माशूर विशेष मज़े लेकर अगर ये तुम तो बता बता शास्त्र का विषय माशूर गाना बोल सकते हो ठीक है ना <laughs> ಹೋಗುತ್ತಾನೆ ಹೋಗುತ್ತಾಳೆ ಅನ್ನೋದನ್ನ ಎಲ್ಲ ಎಲ್ಲ ಪಾಠವನ್ನ ಮುಗಿಸಿದ್ದಾರೆ ಈಗ ನಾವು ಹೋದನು ಮಾಡಿದನು ಅಂತ ಅಂದ್ರ ಕ್ರಿಯೆಯನ್ನ ಮುಗಿಸಿದ್ದಾರೆ ಅನ್ನೋದನ್ನ ಯಾವ ರೀತಿ ಹೇಳ್ಬೇಕು ಅಂದ ಈಗ ನಾವು ಅಧ್ಯಯನ ಮಾಡೋಣ ರೀ ಸುನಿತ್ ಮೋದಯ ಪ್ರಥಮ ಪೂಜಾ ಕೃತುವ ಅಸ್ಮಾಕಂ ಸೇವಾ ಪ್ರಾರಂಭ ಕರ್ಮ ಗ್ರಂಥಂ ಪೂಜೆಯದು Om oh, Namah Shivaya. पूजा समाप्त तकल पूजे मुगदैत्री मुगिदिते पूजे मुगिदिते अदकागी पूजितवान महोदयः पूजितवान ज्ञातम किम पूजितवान ग्रंथं पूजितवान गुरुः ग्रंथं पूजितवान पूजा समाप्त थाकल कथर्तम तो पूजितवान

ಕಂದೂಕಂ ಕ್ಷಿಪ್ತವಾನ್ ಕಿಂ ಕೃತವಾನ್ ಕಂದೂಕಂ ಕ್ಷಿಪ್ತವಾನ್ ಕಂದೂಕಂ ಗೃಹಿತವಾನ್ ಕಿಂ ಕೃತವಾನ್ ಗೃಹಿತವಾನ್ ಕಿಂ ಕೃತವಾನ್ ಕಂದೂಕಂ ಕ್ಷಿಪ್ತವಾನ್ ನಾತಮ್ಮ ಕ್ಷಿಪ್ತವಾನ್ ಎಸೆದನು ಅನಕ್ರಿ ಕ್ಷಿಪ್ತವಾನ್ క్షిప్ అహం స్త్రీలింగ అందూకం క్షిప్తయ్యం సమ్యునాసే

Guru ho samskruta dvipam jwalitha vandaha. Prajwalitha vandaha. Guru varaya samskruta dvipam prajwalitha vandaha. Mohadeya, aake chutu. Anikam naksham dalatishir. Anikam

अहं रुदितवती बालकह रुदितवान गच्छतु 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 शीघ्रम् गच्छतु गच्छतु अद्रुश्या भवतु मरी किंद्र पहले बालकह घरचती घरचती घरतवान बालकह गच्छति गच्छति गथमान बालक होगुताने होगुताने होदन बालकः अगच्छतु बालकः गच्छन् अस्ति गच्छन् अस्ति गच्छन् अस्ति गतवान नो सपोज <laughs> बालकः आगच्छतु बालकः आगच्छति <us> आगच्छन् अस्ति आगच्छन् अस्ति ಆಗತಾನ್ ಪೂರ್ವ ಕಂತಾನ್ ಉಪವಿಶ್ ಉಪವಿಷ್ಟ ಉತ್ಷತ ಉತ್ಥಿತ ಅಹಂ ಪುಲ್ಲಿ

बालिका आगच्छन्ति अस्ति बालिका आगचन्दि अस्ति बालिका आगतवती बालिका किं कृतवती आगतवती उपवश्यत उपविष्टावती उपविष्टावती

पठितवती बालक पठितवान बालिका पठितवती बालिका उपविष्टवती बालिका उत्तितवती अहम अहम पुल्लिंग के बदाम ही बोलता हूँ स्त्रीलिंग के बदाम उत्तिष्ठ उत्तितवान उत्तितवान

ಪೀತವಾನ್ ಪೀತವತಿ ಪೀತವಾನ್ ಪೀತವತಿ ಪ್ರಜ್ವಾಲಿತವಾನ್ ಪ್ರಜ್ವಾಲಿತವತಿ ಪ್ರಜ್ವಾಲಿತವಾನ್ ಪೂಜಿತವಾನ್ ಪೂಜಿತವಾನ್ ಸರ್ವೇ ಅವಗ ಅವಗತಮವಾ ಎಲ್ಲರಿಗೆ ತಿಳಿದಿದೆ ಎಲ್ಲರಿಗೂ ತಿಳಿದಿದೆ ಆದ್ಯತ अद्यतना मम सेवा सतगुरु द्वयोः पादारविंदयोः समर्पये समापयमि राजा विराज सतगुरुनाथ सिद्धलिंगेश्वर महाराज की जय राजा विराज सतगुरुनाथ दुंडेश्वर महाराज की जय स